Hi hello friends, welcome to back my channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಬನ್ನಿ, ಇವತ್ತು ನವರಾತ್ರಿ ದಿನದ ಮೊದಲನೇ ಪೂಜೆಯ ರೆಸಿಪಿನ ಮಾಡ್ತಾ ಇದ್ದೀವಿ. ದೇವರಿಗಾಗಿ, ದೇವ್ರ ಪೂಜೆಗಾಗಿ ಮಾಡ್ತಾ ಇರೋ ರೆಸಿಪಿ ಇದು. ಯಾವ ಥರ ಇದೆ ಅಂತ ಹೇಳಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಅವರೆಕಾಳು ಬಾತ್ ಮಾಡ್ತಿರೋದು ಯಾವ ಥರ ಮಾಡ್ತಾ ಇದ್ದೀವಿ ಬನ್ನಿ ನೋಡಿ ಫ್ರೆಂಡ್ಸ್. ಇದು ಒಂದು ಇಪ್ಪತ್ತೈದು ಜನಕ್ಕೆ ಆಗುವಷ್ಟು ಮಾಡ್ತಾ ಇರೋದು. ದೊಡ್ಡ ಪಾತ್ರೆ ಇಟ್ಟಿದ್ದೀವಿ ನೋಡಿ. ಇಲ್ಲಿ ನೋಡಿ ಎಣ್ಣೆ ಹಾಕ್ತಾ ಇದ್ದಾರೆ, ಒಂದು ಲೀಟ್ರ್ ಎಣ್ಣೆ ಅಷ್ಟು ಹಾಕ್ತಾ ಇದ್ದಾರೆ ಇಲ್ಲಿ. ನಂತರ ಮತ್ತೆ ನಾವು ಪಲಾವಿಗೆ ಏನೇನು ಬೇಕು ಪ್ರತಿಯೊಂದು ಪದಾರ್ಥ, ಲವಂಗ, ಚಕ್ಕೆ, ಮತ್ತು ಇದು ಕಾಳುಮೆಣಸು, ಆಮೇಲೆ ಪಲಾವ್ ಎಲೆ, ಅವೆಲ್ಲವನ್ನು ಈ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಅವೆಲ್ಲವನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀವಿ ಸ್ಟಾರ್ಟಿಂಗಲ್ಲಿ. ಎಣ್ಣೆ ಚೆನ್ನಾಗೇ ಬಿಸಿಯಾಗಿದೆ ನೋಡಿ, ಎಲ್ಲವನ್ನು ಹಾಕಿದ್ರು. ಈಗ ಅಂದರೆ ನಾವು ಮನೆಯಲ್ಲಿ ಇಬ್ಬರು ಒಬ್ರಿಗೆ ಮಾಡ್ತೀವಲ್ವ, ಹಾಗೆಯೇ ಇಲ್ಲಿ ಕೂಡ ಜಾಸ್ತಿ ಜಾಸ್ತಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀವಿ. ಈರುಳ್ಳಿ ಈರುಳ್ಳಿ ಹಾಕಿದರು. ನೆಕ್ಸ್ಟ್ ಫಸ್ಟ್ ಎಲ್ಲ ಮಸಾಲೆಗಳನ್ನು ಹಾಕಿದ ನಂತರ ಈರುಳ್ಳಿನ ಹಾಕಿದರು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ. ಈ ಥರ ಫ್ರೈ ಆದ ತಕ್ಷಣ ಮತ್ತೆ ನೆಕ್ಸ್ಟ್ ನಾವು ಅವರೆಕಾಳನ್ನು ಹಾಕ್ತಾರೆ. ಇದು ಅವರೇ ಅವರೆಕಾಳು ಬಾತ್ ಮಾಡ್ತಿರೋದ್ರಿಂದ ಅವರೆಕಾಳನ್ನ ಈರುಳ್ಳಿ ಫ್ರೈ ಆದ ತಕ್ಷಣ ಅವರೆಕಾಳನ್ನ ಹಾಕ್ತಾ ಇದ್ದಾರೆ ನೋಡಿ. ಕಾಳು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಅಂತ ಹೇಳಿಬಿಟ್ಟು ಈರುಳ್ಳಿ ನಂತರ ಅವರೆಕಾಳನ್ನು ಹಾಕ್ತಾ ಇದ್ದಾರೆ. ನಂತರ ಅರಿಶಿನದ ಪುಡಿನ ಹಾಕ್ತಾ ಇದ್ದಾರೆ. ನಂತರ ಟಮಾಟೋನ ಹಾಕ್ತಾ ಇದ್ದಾರೆ. ಅರಿಶಿನದ ಪುಡಿ ಹಾಕಿದ ನಂತರ ಟಮಾಟೊ ಟಮಾಟೊ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಫ್ರೈ ಆಗಬೇಕು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದಾರೆ ನೋಡಿ, ಎಷ್ಟು ಬೇಕೋ ಅಷ್ಟು, ಅದಕ್ಕೆ ಎಷ್ಟು ಬೇಕಷ್ಟು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದಾರೆ. ಆಮೇಲೆ ನೀಟಾಗಿ ಅದನ್ನು ತಿರುಗಿಸ್ಬೇಕು. ನಂತರ ಆಮೇಲೆ ಪುದೀನ, ಕೊತ್ತಂಬರಿ, ಹಸಿಮೆಣಸಿಕಾಯಿ ಚಟ್ನಿ ಮಾಡಿದರು, ಅದನ್ನು ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಇದಕ್ಕೆ ಆರು ಕೆ ಜಿ ಅಕ್ಕಿ ಯೂಸ್ ಮಾಡ್ತಿದ್ದಾರೆ. ಅದರಿಂದ ನೋಡಿ ಆ ಪಾತ್ರೆನ ಅಳತೆ ಇಟ್ಕೊಂಡು ಎರಡು ಪಾತ್ರೆಯಷ್ಟು ನೀರನ್ನು ಹಾಕಿದರು. ನಂತರ ಅಕ್ಕಿನ ತೊಳೆದುಬಿಟ್ಟು ಅಕ್ಕಿನ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಈ ರೆಸಿಪಿ ತುಂಬ ಗಮ್ ಅಂತಿದೆ ಮತ್ತು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ, ತಿನ್ನಬೇಕಂತ ಅನಿಸ್ತಿದೆ. ಫ್ರೆಂಡ್ಸ್, ರೆಡಿ ಆದಮೇಲೆ ನಿಮಗೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಅದು ಬೇಯ್ತಿರ್ಬೇಕಾದ್ರೆ ತಳ ಹಿಡಿಬಾರ್ದು ಅಂತ ಹೇಳಿ ತುಪ್ಪ ಹಾಕ್ತಾರೆ ನೋಡಿ. ತುಪ್ಪ ಹಾಕಿದ್ರು, ಒಂದು ಕಾಲು ಕೆ ಜಿಯಷ್ಟು ತುಪ್ಪನ ಯೂಸ್ ಮಾಡಿದರು ಅದಕ್ಕೆ. ನಂತರ ಲಿಂಬೆಹಣ್ಣನ್ನು ಹಿಂಡಿ ಹಾಕ್ತಾ ಇದ್ದಾರೆ.
ಹೇಳು ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಆಗೋಗಿದೆ ಪಲಾವ್.
ಅವರೆಕಾಳು ಪಲಾವ್.
ಅವರೆಕಾಳು ಪಲಾವ್ ಆಗೋಗಿದೆ ಫುಲ್ಲು.
ಇನ್ನ ದಮ್ ಕಟ್ರೆ ಮುಗೀತು.
ಹ್ಮ್.
ನೋಡಿ ನಮ್ಮ ಭಾಗ್ಯಕ್ಕ ಅವ್ರು ಮಾಡಿದ್ದು ಅಡುಗೆ ಮಾಡಕ್ ಫೇಮಸ್ ನಮ್ಮ ಭಾಗ್ಯಕ್ಕ, ಹಾಗೆ ಬಟ್ಟೆ ಹೊಲಿಯಕ್ಕೆ ಕೂಡ ಫೇಮಸ್.
ಚಂದು ನೀನು ನೀನು ಔಟು ಸುಮಿ ಆಂಟಿನ, ಸುಮಿ ಆಂಟಿ ಸೊಸೆನ, ಟ್ಯೂಷನ್ ಇರೋ ಮಕ್ಕಳನ್ನ, ಮಮತಾ, ಹಾ ಮಮತಾ ಆಂಟಿನ, ಅವರೆಲ್ಲ ಕುಂಕುಮ ಬರ್ರಿ.
ನೋಡಿ ಫ್ರೆಂಡ್ಸ್, ದೇವ್ರ ಪ್ರಸಾದ ರೆಡಿಯಾಗಿದೆ. ಜೊತೆಗೆ ಪೊಂಗಲ್ ಮಾಡಿದರು, ಸ್ವೀಟ್ ಪೊಂಗಲ್, ಅದನ್ನು ಕೂಡ ತಿಂತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನಿ, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಓಕೆನಾ? ಬಾಯ್.